ನಾವು ನಮ್ಮ ಜಮೀನಿನ ಆಕಾರ್ ಬಂದನ್ನು ಆನ್ಲೈನ್ ಮೂಲಕ ಹೇಗೆ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಪಡೆಯಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಾಕಷ್ಟು ಬಾರಿ ಪಹಣಿಯಲ್ಲಿ ಇರುವಷ್ಟು ಜಮೀನು ಆಕಾರ್ ಬಂದ್ನಲ್ಲಿ ಇರುವುದಿಲ್ಲ. ಎರಡಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತದೆ. ಜಮೀನು ಖರೀದಿ ಅಥವಾ ಮಾರಾಟ ಇದನ್ನು ಕಡ್ಡಾಯವಾಗಿ ಎಲ್ಲರೂ ನೋಡಿ ಪಡೆಯುತ್ತಾರೆ. ನಿಜವಾದ ಆಸ್ತಿಯು ಎಷ್ಟಿದೆ, ಉಳುಮೆಯ ಆಕಾರ ಎಷ್ಟಿದೆ, ಎಲ್ಲ ಸಂಪೂರ್ಣ ವಿವರ ಇದರಲ್ಲಿ ಇರುತ್ತದೆ. ಬನ್ನಿ, ಅದನ್ನು ಹೇಗೆ ಆನ್ಲೈನ್ ಮೂಲಕ ನಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದು ಅನ್ನೋದನ್ನು ನೋಡೋಣ. ಆಕಾರ್ ಬಂದ್ ಪಡೆಯುವ ವಿಧಾನವು ಲೈವ್ ಆಗಿ ತೋರಿಸಲಾಗುತ್ತಿದ್ದು, ರಾಜ್ಯದ ಎಲ್ಲ ರೈತರಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ನಿಮ್ಮ ಜಮೀನಿನ ಆಕಾರ್ ಬಂದನ್ನು ನಾವು ತೋರಿಸುವ ವಿಧಾನದಲ್ಲಿ ನೀವು ಕೂಡ ಆಕಾರ್ ಬಂದನ್ನು ಪಡೆದುಕೊಳ್ಳಬಹುದು. ನಿಮ್ಮ ಪಹಣಿಯಲ್ಲಿರುವ ವಿಸ್ತೀರ್ಣ ಅಂದರೆ ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ ಹಾಗೂ ಆಕಾರ್ ಬಂದ್ನಲ್ಲಿ ಎಷ್ಟಿದೆ ಮತ್ತು ಈ ಒಂದು ಎರಡರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಸಂಪರ್ಕಿಸಬಹುದು. ಹಾಗಿದ್ರೆ ಹೇಗೆ ಚೆಕ್ ಮಾಡಬಹುದು ಅನ್ನೋದನ್ನು ಲೈವ್ ಆಗಿ ತೋರಿಸ್ತೇನೆ, ಬನ್ನಿ ನೋಡೋಣ.
ಗೂಗಲನ್ನು ಓಪನ್ ಮಾಡಿ, ಗೂಗಲ್ನಲ್ಲಿ ಗೂಗಲ್ ಅಂತಾನೆ ಟೈಪ್ ಮಾಡಿ. ಆಮೇಲೆ ಒಂದು ಸರ್ಚ್ ಇಂಜಿನ್ ಓಪನ್ ಆಗುತ್ತೆ. ಆ ಸರ್ಚ್ ಇಂಜಿನ್ನಲ್ಲಿ bhoomi RTC ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಿದ ಮೇಲೆ ಆನ್ಲೈನ್ RTC Karnataka ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಈ ಒಂದು ವೆಬ್ಸೈಟ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ RTC with sketch ಅಂತ ಇದೆಯಲ್ಲ, ಇದರ ಮೇಲೆ ನೀವು ಕ್ಲಿಕ್, ಪಕ್ಕದಲ್ಲಿ ಆಕಾರ್ ಬಂದ ಅಂತ ಇದೆ ನೋಡಿ, ಅದನ್ನು ಆಕಾರ್ ಬಂದ ಮೇಲೆ ಕ್ಲಿಕ್ ಮಾಡಿ. ಆಕಾರ್ ಬಂದ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕರ್ನಾಟಕ ಸರ್ಕಾರ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ವೆಬ್ಸೈಟ್ ಓಪನ್ ಆಗುತ್ತೆ. ಆದಮೇಲೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ, ಆಮೇಲೆ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿಕೊಳ್ಳಿ, ಆಮೇಲೆ ಹುಬ್ಳಿ ಸರ್ಕಲ್ ಯಾವುದು ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ ಹಾಗೂ ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳಿ. ಆನಂತರ ಸರ್ವೆ ನಂಬರನ್ನು ಸೆಲೆಕ್ಟ್ ಮಾಡಿ. ಸರ್ವೆ ನಂಬರ್ ಆದಮೇಲೆ ಸರ್ನಾಕ್ ಅಂತ ಇದೆ ನೋಡಿ, ಸರ್ನಾಕ್ ಅಂತ ಆ ಒಂದು ಸರ್ವೆ ನಂಬರ್ ಇಲ್ಲಿ ನೋಡಿ. ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವೆ ನಂಬರ್ಗಳು ಟೋಟಲ್ ಆಗಿ ಎಷ್ಟಿವೆ ಅನ್ನೋದನ್ನು ಕೂಡ ಇಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಸರ್ವೆ ನಂಬರ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಊರಲ್ಲಿ ಟೋಟಲ್ ಎಷ್ಟು ಸರ್ವೆ ನಂಬರ್ ಇವೆ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಸರ್ನಾಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಒಂದು ಹಿಸ್ಸಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಆಕಾರ ಬಂದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕಂಪ್ಲೀಟಾಗಿ PDF ಫಾರ್ಮೆಟಲ್ಲಿ ಈ ಒಂದು ಸರ್ವೆ ನಂಬರ್ನ ಕಂಪ್ಲೀಟ್ ಆಕಾರ ಬಂದು ಓಪನ್ ಆಗುತ್ತೆ. ಈ ರೀತಿಯಾಗಿ ವ್ಯೂ ಓನ್ಲಿ ಇದೆ ನೋಡಿ. ಆಕಾರ ಬಂದು ಕಂಪ್ಲೀಟಾಗಿ PDF ಫಾರ್ಮೆಟಲ್ಲಿ ಓಪನ್ ಆಗಿದೆ. ಈ ಸರ್ವೆ ನಂಬರ್ನಲ್ಲಿ ಎಷ್ಟು ಎಕರೆ ಜಮೀನು ಇದೆ, ಏನು ಮತ್ತು ಎಷ್ಟು ಆಕಾರ ಇದೆ, ಎಷ್ಟು ಗುಂಟೆ ಇದೆ, ಅದಕ್ಕೆ ಕರ ಎಷ್ಟು ಅನ್ನುವ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಇರ್ತಕ್ಕಂತಹ ಆಕಾರ ಬಂದಿದೆ. ಇದನ್ನು ನಾನು ನನ್ನ ಮೊಬೈಲ್ನಲ್ಲಿ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಇದೆಯಲ್ಲ, ಆ ಡೌನ್ಲೋಡ್ ಬಾಕ್ಸ್ ಮೇಲೆ ನಾನು ಕ್ಲಿಕ್ ಮಾಡಿಕೊಂಡು ಈ ಒಂದು ಫೈಲನ್ನು, ಅಂದರೆ ಈ ಒಂದು ಪೇಜನ್ನು ಸೇವ್ ಮಾಡಿಕೊಂಡು ಆಕಾರ ಬಂದನ್ನು ನಾನು ಪ್ರಿಂಟೌಟ್ ತಗೊಳ್ಳೋಕ್ಕೋಸ್ಕರ ಇದನ್ನು ಸೇವ್ ಮಾಡ್ಕೋತೇನೆ. 1 ಹೆಕ್ಟರ್ ಅಂದರೆ 2 ಎಕರೆ 19 ಗುಂಟೆ. ಸೆಂಟ್ಸ್ ಅಂದರೆ ಏನು, ಎಷ್ಟು ಒಂದು ಎಕರೆಯಲ್ಲಿ ಎಷ್ಟು ಸೆಂಟ್ಸ್ ಇರುತ್ತೆ, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಜಮೀನಿನ ಆಕಾರ ಬಂದನ್ನು ತಗೋಬಹುದು. ಹಾಗಾಗಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.